ಯಾವತ್ತು ನಮ್ಮ ಕೊಪ್ಪಳದ ಜನತೆ ಈ ಕಾರ್ಖಾನೆಯಿಂದ ಬೇಸತ್ತು ನೊಂದು ಧೂಳದಿಂದ ಅನಾರೋಗ್ಯದಿಂದ ಬಳಲಿದವರನ್ನು ನೋಡಿ ಇವತ್ತು ನಾವು ಇಲ್ಲಿ ಸೇರ್ಪಡೆ ಆಗಿದ್ದೀವಿ. ಇದಕ್ಕಿಂತ ಮೊದಲು ಕೂಡ ಇದೇ ಸ್ಥಳದಲ್ಲಿ ನಾವು ಬಹಳ ಆಳವಾಗಿ ದೀರ್ಘವಾಗಿ ಸಾವಿರಾರು ಜನಸಂಖ್ಯೆಯಲ್ಲಿ ಸೇರಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ. ಯಾವುದೇ ದೃಷ್ಟಿಯಿಂದ ಈ ಕಾರ್ಖಾನೆಯಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಆಗಬಾರ್ದು. ಆದರೆ ಆ ಸಂದರ್ಭದಲ್ಲಿ ನಾನು ಆ ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದೆ. ಇಲ್ಲಿ ಸೇರಿರ್ತಕ್ಕಂಥ ಜನರಿಗಾಗಲಿ ಅಥವಾ ಹೊರಗಿನ ಜನರಿಗಾಗಲಿ ನಾನು ಮಾತಾಡೋದನ್ನು ಸ್ವಲ್ಪ ನೋವು ಅನಿಸುತ್ತೆ. ಯಾಕೆ ಅನಿಸುತ್ತೆ ಅಂತಂತಂದ್ರೆ, ನಾನು ಅದರಲ್ಲಿ ಭಾಗವಹಿಸ್ತೀನಿ, ನನ್ನ ಕೊಡುಗೆ ಸ್ವಲ್ಪ ಆದರೂ ಒಂದು ನಯಾಪಸದಷ್ಟು ಇದೆ ಅಂತಂತ ಹೇಳಿದರೆ ಅದಕ್ಕೆ ನಾವು ಒಪ್ಪಬಹುದು ಆಗಿತ್ತು. 2004ರಲ್ಲಿ ನಮ್ಮ ರಾಜು ಬಾಕಳೆ is an advocate, ನಾವು ಕೂಡ ವಕೀಲರು. ಆ ಸಂದರ್ಭದಲ್ಲಿ ಹೋರಾಟ ಸಮಿತಿಯನ್ನು ಮಾಡಿದ್ವಿ ನಾವು. ನಾನು ಇದು ಅನಿವಾರ್ಯವಾಗಿ ಹೇಳಬೇಕಾಗುತ್ತೆ. ಪರಿಸರ ರಕ್ಷಣೆ ಹೋರಾಟ ಸಮಿತಿ ಅಂತ ಮಾಡ್ಕೊಂಡ್ಬಿಟ್ಟು ಈ ಉದ್ಯಮ ನಮ್ಮಲ್ಲಿ ಬೇಡ, ಕೊಪ್ಪಳಕ್ಕೆ ಬೇಡ ಅಂತಂತ ತಿಳ್ಕೊಂಡು ಸಾಕಷ್ಟು ಸಂಘಟನೆ ಮಾಡಿದ್ವಿ. ಆ ಸಂಘಟನೆ ಗೌರವಾಧ್ಯಕ್ಷರು ಸಂಗಣ್ಣ ಕರಡಿಯವರಿದ್ರು, ಕಾರ್ಯಾಧ್ಯಕ್ಷರು MB ದ್ಯೂಟರ್ ಸಾಬ್ರಿದ್ರು. ಆ ಕಾರ್ಯದಲ್ಲಿ ನಾನು ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ಉಪಾಧ್ಯಕ್ಷ ಸಂಗಟಿ ಕರಿಯಣ್ಣ ಅವರಿದ್ರು, ಹೆಬ್ಬಾಳ್ ಶಿವಪ್ಪರು, ನಮ್ಮ ರಾಜು ಮಕ್ಕಳು ಬಹಳ ಮಸ್ತ್, ಅಲ್ಲಮಪ್ಪ ಪ್ರಭು ಬೆಟದೂರವರು, ನಮ್ಮ ಈಗ ತಾನೇ ಮಾತಾಡಿದ್ರಲ್ಲ ನಮ್ಮ ಸ್ನೇಹಿತರು, ಬಹಳಷ್ಟು ಜನ ಅದರಲ್ಲಿ ನಾವು ಪದಾಧಿಕಾರಿಗಳಂತಂದು ನೇಮಕಾತಿ ಮಾಡಿದರು. ರೈತರು ಬಂದು ಆ ಟೈಮ್ನಲ್ಲಿ ಶಾಸಕರಿದ್ರು, ಅವರು ಮುತ್ತಿಗೆ ಹಾಕಿದರು, ಸರ್ ಇದು ಏನಾದರೂ ಮಾಡಿ, ಇದು ನಮ್ಮ ಭೂಮಿಗಳನ್ನು ರಕ್ಷಣೆ ಮಾಡಿ ಅಂತ. ನಾವು ಈ ಆವೇಶವನ್ನು ನೋಡ್ಕೊಂಡ್ಬಿಟ್ಟು ನಾವು ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿದ್ದೀವಿ. ಮುತ್ತಿಗೆ ಹಾಕಿದ ಮೇಲೆ ನಮ್ಮ ರೈತರು ಆವೇಶದಿಂದ ತಹಸೀಲ್ದಾರ್ ಮೇಲೆ ಎಲ್ಲರ ಮೇಲೇನೂ ಮುತ್ತಿಗೆ ಹಾಕಿದ್ರು ಕೂಡ ಅದನ್ನು ಏನೋ ಸಂಭಾಳಿಸಿಕೊಂಡು, ಇಲ್ಲ ಅದು ಅಲ್ಲಿಗೆ ನಾವು ಇನ್ನು ಮೇಲೆ ತೆಗೆದುಕೊಳ್ಳೋದಿಲ್ಲ ಅಂತ ಒಂದು ನಿರ್ಣಯ ಮಾಡಿದ ಮೇಲೆ ಕೆಲವು ಮಂದಿ ರಾಜಕಾರಣಿಗಳು ಒಳಗಿಂದೊಳಗೆ ಒಪ್ಪಂದ ಮಾಡಿಕೊಂಡು 2.5 ಲಕ್ಷ, 3 ಲಕ್ಷ, 4 ಲಕ್ಷ ಇದ್ದಿದ್ದನ್ನು ಇಲ್ಲ ನಾವು 8 ಲಕ್ಷ ಕೊಡ್ತೀವಿ ಅಂತಂದು ಒಳಗಿಂದೊಳಗೆ ಒಪ್ಪಂದ ಮಾಡಿಕೊಂಡು ಆವಾಗ 750 ಎಕರೆ ಜಮೀನು ತಗೊಂಡ್ರು. ಇವತ್ತು 1050 ಎಕರೆ ಜಮೀನು ತಗೊಳ್ತಾ ಇದ್ದಾರೆ. ಹೀಗೆ ಪ್ರಕ್ರಿಯೆ ಇದನ್ನು ನಡೀತಾ ಇದೆ. ನಾನು ಸಾಕಷ್ಟು ಸಲ ನನ್ನ ವೇದಿಕೆ ಮೇಲೆ, ಪರಿಸರ ವೇದಿಕೆ ಮೇಲೆ ಆಗಲಿ, ರಾಜಕಾರಣ ವೇದಿಕೆ ಮೇಲೆ ನಾನು ಹೇಳ್ತಾ ಇದ್ದೀನಿ, ಈ ರಾಜಕಾರಣ ಜನರನ್ನು ತೆಗೆದುಕೊಂಡು ಬಂದ್ರೆ ನಮ್ಮ ಪರವಾಗಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ನಮ್ದು ಧ್ವನಿ ಇರಲಿಲ್ಲ ಅಂತಂದ್ರೆ ಮತ್ತೆ ಅವ್ರನ್ನ ಯಾಕೆ ಕರಿಬೇಕು ನಾವು?
ಅವ್ರ ವಿರುದ್ಧ ಮಾತಾಡಲಿಕ್ಕೆ ನಮ್ಮ ರೈತರಲ್ಲಿ ಧ್ವನಿನೇ ಇಲ್ಲ. ನಮ್ಮ ಹೋರಾಟಗಾರರು ಯಾವತ್ತೂ ಹೋರಾಟಗಾರರೇ ಅವರು. ನಮ್ಮ ಸಂಘಟನೆಗಳು ಇದ್ದಾರಲ್ಲ, ಅವ್ರು ಹೋರಾಟ ಮಾಡೇ ಮಾಡ್ತಾ ಇದಾರೆ. ಆದ್ರೆ ಸಾಮಾನ್ಯ ನಾಗರಿಕರಿಗೆ ಧ್ವನಿ ಇಲ್ವಲ್ಲ ಈ ರಾಜಕಾರಣಿಗಳ ವಿರುದ್ಧ, ಸರ್ಕಾರದ ವಿರುದ್ಧ. ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕೊಟ್ಟಿದ್ದೆ. ನಾನು ಇವತ್ತು ರಾಜ್ಯ ಸರ್ಕಾರ ಇವತ್ತು ಆ ಅಧಿವೇಶನದಲ್ಲಿ ಉದ್ದಿಮೆ MB Patil ಸಭೆಯಲ್ಲಿ ಇಲ್ಲಿ ನಾವು ಮಂಜೂರಿ ಮಾಡಬೇಕು ಅಂತ ತಿಳ್ಕೊಂಡು ಯಾವಾಗ ಅವರಿಗೆ ಅವಕಾಶ ಸಿಕ್ತು ಅವಾಗ ಇಲ್ಲಿ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಯಾರು ಕೊಡಬಾರ್ದು, ಪರಿಸರ ಇಲಾಖೆಯಿಂದ ನೋ ಅಬ್ಜೆಕ್ಷನ್ ಕೊಡಬಾರ್ದು, ರೆವಿನ್ಯೂ ಇಲಾಖೆಯಿಂದ ಯಾರು ಕೊಡಬಾರ್ದು ಅಂತ ತಿಳ್ಕೊಂಡು ಒತ್ತಡ ಮಾಡಿದ್ರು ಕೂಡ they have influenced by the central government as well as the state government. ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ವಸೂಲಿ ಹಚ್ಚಿದ್ರು, NOC ತಗೊಂಡ್ರು, ನಾವೆಲ್ಲ NOC ತಗೊಂಡಿವಿ, ನಾವು ಹಾಕ್ತೀವಿ. ನಾವು ರೈತರು ಏನ್ ಮಾಡ್ಬೇಕು ಸ್ವಾಮಿ? ನಾವು ಪ್ರಜ್ಞಾವಂತರು, ಶಿಕ್ಷಕರು, ಹೋರಾಟಗಾರರು, ಚಿಂತನೆ ಉಳ್ಳವರು, ಮುಖಂಡರು, ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಆದ ಕಾರಣ ಹೆಂಗ ಬದಲಾವಣೆ ಮಾಡಬೇಕು ಅಂತಂತಂದ್ರೆ, ನಾನು ಕೂಡ ಇವತ್ತು ರಾಜು ಬಾಕ್ಲೆ ಅವ್ರ ಜೊತೆ, ಆ ಸಂಘಟನೆ ಜೊತೆಗೆ ವಕೀಲರ ನೇಮಕಾತಿ ಮಾಡಿಕೊಂಡು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ವಿ, ಸುಪ್ರೀಂ ಕೋರ್ಟ್ನಲ್ಲಿ ಸಹಕಾರ ಕೊಟ್ಟಿದ್ದೀವಿ. ಅನಿವಾರ್ಯವಾಗಿ ಅಲ್ಟಿಮೇಟ್ ರಿಸಲ್ಟ್ ಏನಾಗುತ್ತೆ ಅಂತಂದ್ರೆ ಅದು ನಮ್ಮ ವಿರುದ್ಧ ಆತು ಅಂತ ಅನ್ನೋದು ನಮ್ಮ ರಾಜು ಬಾಕ್ಲೆ ಸಂಕ್ಷಿಪ್ತದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈಗ ಬಂದಿರತಕ್ಕಂಥ ಪ್ರಶ್ನೆ ಏನು ಅಂತಂತಂದ್ರೆ, ನಮ್ಮನ್ನ ಈ ರೂಪರೇಷೆ ಕುರಿತು ನಾವು ಮಾತಾಡಲಿಕ್ಕೆ ಇವತ್ತು ಕೂತಿದ್ದೀವಿ. ಮಾತಾಡೋದನ್ನ ನಾವು ಕಡಿಮೆ ಮಾಡೋಣ ಇನ್ಮೇಲಿಂದ. Here after ನಾವು ಮಾತಾಡೋದನ್ನ ಕಡಿಮೆ ಮಾತಾಡ್ತಕ್ಕಂಥದ್ದು. ನಾವು ಏನ್ ಮಾಡಬೇಕು? ನಾನು ಸಂಘಟಕರಿಗೆ ಹೇಳ್ತಾ ಇದ್ದೀನಿ, ನಾನು ನಾಳೆಯಿಂದನೇ ನೀವು ಯಾವ ತಾರೀಕು ಫಿಕ್ಸ್ ಮಾಡ್ತೀರಿ, ಮೊದಲನೇದಾಗಿ ನಾವು ಉಪವಾಸ ಸತ್ಯಾಗ್ರಹದಲ್ಲಿ ನಾನು ಮೊದಲನೇದಾಗಿರ್ತೀನಿ. ನೀವು ನಮ್ಮ ಮಾಂತೇಶ್ವರ್ ಹೇಳಿದಾಗೆ just you decide now self it's ಇವತ್ತೇ ಯಾವ ದಿನಾಂಕದಿಂದ ಪ್ರಾರಂಭ ಮಾಡಬೇಕು ಅಂತ. ಅದ್ರ ಜೊತೆಗೆ ವಕೀಲರ ಸಂಘದಿಂದಲೂ ಕೂಡ ನಾನು ಇವತ್ತು ಆಶ್ವಾಸನೆ ಕೊಡ್ತಾ ಇದ್ದೀನಿ. I will call all my colleagues, ನನಗೆಲ್ಲ ಸ್ನೇಹಿತರನ್ನ ಕರ್ಕೊಂಡ್ಬಂದು ಮೊಟ್ಟ ಮೊದಲನೇದಾಗಿ ನಾವು ವಕೀಲರ ಸಂಘದಿಂದ ಉಪವಾಸ ದಿನ ಸರತಿ ಉಪವಾಸವನ್ನು ಪ್ರಾರಂಭ ಮಾಡೋಣ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೇಕಾದ್ರೆ ಹೋರಾಟ ಮಾಡೋಣ. ಆ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕು ಅಂತಂತಂದ್ರೆ, ಪ್ರತಿನಿತ್ಯ ಎಷ್ಟು ಸಂಘಟನೆಗಳು ಅದಾವ ಲಿಸ್ಟ್ ಬರ್ಸ್ರಿ ಇವಾಗಲೇ. ಪ್ರತಿನಿತ್ಯ ಆ ಸಂಘಟನೆಗಳು ಅವತ್ತಿನ ದಿವಸ ಬಂದು ಉಪವಾಸ ಸತ್ಯಾಗ್ರಹದಲ್ಲಿ ಮುಂಜಾನೆ 7 ಗಂಟೆಯಿಂದ ಹಿಡಿದು ಸಾಯಂಕಾಲ 7 ಗಂಟೆ ತನಕನೂ ನಾವು ಅಲ್ಲಿ ಕುಂತ್ಕೊಂಡು ಅದು ಉಪವಾಸ ಸತ್ಯಾಗ್ರಹವನ್ನು, ಸರತಿ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಬೇಕು ಅಂತ ತಿಳ್ಕೊಂಡು ನಂದು ವಿನಂತಿ. ಈ ರೀತಿಯಾಗಿ ನಾವು ಗ್ರಾಮೀಣ ಮಟ್ಟದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಹೋಗಬೇಕು, ಮಹಿಳಾ ಸಂಘದಲ್ಲಿ ಹೋಗಬೇಕು, ಅಂಗನವಾಡಿ ಇದರಲ್ಲಿ ಹೋಗಬೇಕು, ಓಣಿ ಓಣಿಯಲ್ಲಿ ಎಷ್ಟು ಸಂಘಟನೆಗಳಿದಾವೆ ಅವೆಲ್ಲ ಸಂಘಟನೆಗಳಿಗೆ ಯಾವ ರೀತಿ ನಾವು ಜಿಲ್ಲಾ ಹೋರಾಟದಲ್ಲಿ ನಾವು ಸಂಘಟನೆ ಮಾಡಿಕೊಂಡು ಹೋರಾಟ ಮಾಡಿಕೊಂಡು ತಗೊಂಡಿದ್ದೀವೋ ಅದೇ ರೀತಿ ಇಲ್ಲಿ ಕೂಡ ಈ ಕೆಲಸವನ್ನ ನಾವು ನೀವು ಕೂಡಿ ಮಾಡೋಣ ಅಂತ ತಿಳ್ಕೊಂಡು ಈ ಸಂಘಟಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಮೊಟ್ಟ ಮೊದಲನೇದಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ನಾನೊಂದು ಕೇಸ್ ನಡೆಸಲಿಕ್ಕೆ ಹೋಗಿದ್ದೆ. ನನ್ನನ್ನು ಕೆಟ್ಟ ದೃಷ್ಟಿಯಿಂದ DC ಅವರು ನೋಡಿದರು. ಮೊದಲೆಲ್ಲ ಬಹಳ ಚೆನ್ನಾಗಿ ಮಾತಾಡ್ತಿದ್ರು ಕೇಸ್ನ ರೆಪ್ರೆಸೆಂಟೇಷನ್ ಮಾಡ್ಬೇಕಾದ್ರೆ. ಯಾಕೆ ಅಂತಂದ್ರೆ ನಾನು ಹೇಳ್ತಾ ಇದ್ದೆ, who is deputy commissioner to issue no objection certificate to the industries? ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಹೇಳ್ಯಾರ ಅಥವಾ ಮುಖ್ಯ ಕಾರ್ಯದರ್ಶಿ ಹೇಳ್ಯಾರ ಅಂತ ತಿಳ್ಕೊಂಡು ನಾವು ಕೊಡ್ತೀವಿ ಅಂತ ತಿಳ್ಕೊಂಡು ಅವ್ರಿಗೆ ಏನು ಮಾಡ್ಲಿಕ್ಕೆ ಆಗ್ತದೆ? They are employees, they are employees. ನಾನು ಹೇಳ್ತಾ ಇದ್ದೀನಿ, ಯಾವ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಏನು ಆಶ್ವಾಸನೆ ಕೊಟ್ಟಿದ್ದಾರೋ ನೀವು ನಿಮ್ಮ ಮಾತನ್ನ ಯಾಕೆ ಉಳಿಸ್ಕೊಂಡಿಲ್ಲ? ನೀವು ಯಾವ ಚುನಾಯಿತ ಪ್ರತಿನಿಧಿಗಳು ಹೋಗಿ ಅಲ್ಲಿ ಚರ್ಚೆ ಯಾಕೆ ಮಾಡಲಿಲ್ಲ? ಯಾಕೆ ಚುನಾಯಿತ ಪ್ರತಿನಿಧಿಗಳು ಸಿದ್ದರಾಮಯ್ಯ ಹತ್ರ ಹೋಗಿ ನಾವು ಬರೀ ಮೆಮೊರಾಂಡಮ್ ಕೊಟ್ಟಂಗಿಲ್ಲ, no we don't want this industries, ನಮಗೆ ಬೇಕಾಗಿಲ್ಲ ಇದು, ಬೇರೆ ಕಡೆ ನೀವು ಸ್ಥಳಾಂತರಿಸಿ ಅಂತ ಯಾಕೆ ನಾವು ಒಂದು ಧ್ವನಿ ಹಾಕಿರ್ಲಿಲ್ಲ ಚುನಾಯಿತ ಪ್ರತಿನಿಧಿಗಳಿಂದ? ಅವ್ರೇನ್ ಹೇಳ್ತಾ ಇದ್ರೆ, MB Patil ನಾ ಬಂದು ಇಲ್ಲಿ ಚರ್ಚೆ ಮಾಡ್ತೀನಿ ಅಂತ. ಯಾಕೆ ಬರ್ತಾರೆ? Why you are coming for discussion? ಜನ ಸಾಯ್ತಿದ್ದಾರೆ ಅಂತ ತಿಳ್ಕೊಂಡು ವಿಡಿಯೋ ಸೋಷಿಯಲ್ ಮೀಡಿಯಾ ಬರುವಾಗ ಮತ್ತೆ ನೀವು ನಮ್ಮ ಹತ್ರ ಚರ್ಚೆ ಮಾಡೋದೇನಿದೆ? ಆದ ಕಾರಣ ನಾನು ವಿನಂತಿ ಮಾಡ್ಕೊಡ್ತೀನಿ, ನಮ್ಮ ಹೋರಾಟ ಯಾವ ರೀತಿ ಇರಬೇಕು ಅಂತಂತಂದ್ರೆ, ಎವ್ರಿ ಡೇ ಪ್ರತಿನಿತ್ಯ ಇದು ಸತತವಾಗಿ ಒಂದು ವರ್ಷ ಹೋಗ್ಲಿ, 2 ವರ್ಷ ಹೋಗ್ಲಿ, ನಮ್ಮ ಕಾನೂನು ಏನ್ ಹೇಳ್ತದೆ, if you are not succeed in the law, customs will be prevail. ಕಾನೂನು ಚೌಕಟ್ಟಿನಲ್ಲಿ ನಾವು ಗೆಲ್ಲೇ ಇಲ್ದಿದ್ರೆ ಧರ್ಮವನ್ನ ಕಾಪಾಡುತ್ತೆ. ಆ ಧರ್ಮದ ಆಧಾರದ ಮೇಲೆ ನಾವು ಕರ್ನಾಟಕ ರಾಜ್ಯದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ನಮ್ಮ ಗವಿಸಿದ್ದೇಶ್ವರ ಸ್ವಾಮಿಗಳ ಅಡಿಯಲ್ಲಿ, ಅವರ ನೇತೃತ್ವದಲ್ಲಿ ನಾವು ಯಾವತ್ತು ಪ್ರಾರಂಭ ಮಾಡಿದ್ದೀವಿಯೋ ಅದನ್ನ ನಾವು ವಿನಂತಿ ಮಾಡ್ಕೊಳ್ಳೋಣ. ಅದೇ ರೀತಿ ಅವರ ನೇತೃತ್ವದಲ್ಲೇ ನಾವು ಮುಂದುವರ್ಸೋಣ. ಅವ್ರು ಬರಲಿಲ್ಲ, ಈ ಸರ್ಕಾರಕ್ಕೆ ಹೆದರಿ ಯಾರು ಬರಲಿಲ್ಲ ಅಂತಂದ್ರೆ ಅವರ ಹೆಸರಿನಲ್ಲಿ, ಗವಿಸಿದ್ದೇಶ್ವರ ಹೆಸರಿನಲ್ಲಿ ನಾವು ನೀವು ಕಾರ್ಯಕರ್ತರು ಪ್ರತಿನಿತ್ಯ ಮುಂದುವರ್ಸೋಣ ಅಂತ ತಿಳ್ಕೊಂಡು ಈ ಮಾತನ್ನ ಹೇಳಿ, ಸ್ವಾಮಿಗಳು ಬಹಳ ಮನಸ್ಸಿಗೆ ನೊಂದ್ಕೊಂಡಿದ್ದಾರೆ. ಅವರು ನೊಂದ್ಕೊಂಡಿದ್ದಾರ ಅಂತಂದ್ರೆ, ಯಾರು ನಮಗೆ ಮೋಸ ಮಾಡಿದ್ದಾರೆ ಅವ್ರಿಗೆ ಶಾಪ ತಡ್ತು ಅಂತಂದ್ರೆ ಅವ್ರಿಗೆ ಉಳಿಗಾಲ ಇಲ್ಲ ಅಂತ ಅನ್ನೋದನ್ನ ಸ್ಪಷ್ಟಪಡಿಸ್ತೀನಿ. ಧರ್ಮವನ್ನ ಕಾಯುತ್ತೆ, ಕಾನೂನಕ್ಕಿಂತ ಧರ್ಮವನ್ನ ಕಾಣುತ್ತೆ. Custom is prevailing over the law. ಆದ ಕಾರಣ ನಾನು ಈ ಸಂದರ್ಭದಲ್ಲಿ ನಾನು ನನ್ನ ವೈಯಕ್ತಿಕ ಪರವಾಗಿ ಮತ್ತು ನಮ್ಮ ವಕೀಲರ ಸಂಘದ ಪರವಾಗಿ ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ, ಈ ಸಂಘ ರೂಪರೇಷೆಗಳನ್ನ ದಯಮಾಡಿ ನಮ್ಮ ಮಾಧ್ಯಮದವ್ರಿಗೆ ನೊಂದು ನಮ್ಮ ಸೋಮರೆಡ್ಡಿಯವರು ಇತರ ಮಾಧ್ಯಮದವರು ಬಹಳ ಆವೇಶದಿಂದ ಆವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆದ್ರೆ ಆ ಪುರುಷ ಅವರಿಗೆ ಯಾಕೋ ಸ್ವಲ್ಪ ಕುಂದಿದೆ ಅಂತ ತಿಳ್ಕೊಂಡು ಅವ್ರು ಎಷ್ಟೇ ಅನ್ಸ್ಲಿಕ್ಕಿಲ್ಲ, ನಮ್ಗೆಲ್ಲರಿಗೂ ಅನಿಸ್ತಾ ಇದೆ. ಆದ ಕಾರಣ how we have to give support to them. ಆದ ಕಾರಣ ಯಾರು ನೀವು ಕುಂದಬಾಡ್ರಿ, ನಾವು ನಿಮ್ಮ ಜೊತೆ ಇದ್ದೇವೆ ಅಂತಂತ ಅನ್ನೋ ಮಾತನ್ನ ಪ್ರಸ್ತಾಪ ಮಾಡ್ತೀನಿ. ದಯಮಾಡಿ ಯಾವ ರೀತಿ ನಾವು ಮಾಧ್ಯಮಗಳಿಂದ ಕುಡಿಯ ನೀರಿಗಾಗಿ ಕೊಪ್ಪಳಕ್ಕೆ ತುಂಗಭದ್ರಾ ನದಿ 11 ಕಿಲೋಮೀಟರ್ ಇದ್ದಾಗ 1985ರಲ್ಲಿ ಅಗಡಿ ವಿರೂಪಾಕ್ಷ ಬಿದ್ದಾಗ ಹೆಂಗೆ ಹೋರಾಟ ಮಾಡಿ ತೆಗೆದುಕೊಂಡಿದ್ದೀವಿ, ಹೆಂಗ ಜಿಲ್ಲಾ ಕೇಂದ್ರವನ್ನು ತೆಗೆದುಕೊಂಡಿದ್ದೀವಿ, ಹೆಂಗ ಜಿಲ್ಲಾ ನ್ಯಾಯಾಲಯವನ್ನು ಹೋರಾಟ ಮಾಡಿ ನಾವು ತೆಗೆದುಕೊಂಡಿದ್ದೀವಿ, ಎಲ್ಲ ಸವಲತ್ತುಗಳನ್ನು ನಾವು ಹೋರಾಟದ ಮುಖಾಂತರ ಬಂದಿರತಕ್ಕಂಥ ಈ ಕೊಪ್ಪಳ ಜನತೆ ಇವತ್ತು ಈ ಉದ್ಯಮೆಯನ್ನ ಇಲ್ಲಿಂದ ಸ್ಥಳಾಂತರ ಮಾಡಲಿಕ್ಕೆ ನಾವು ಹೋರಾಟ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದ ಹೇಳಿ ಎಲ್ಲರಿಗೂ ಧನ್ಯವಾದಗಳು.